ಅವತ್ ನಾವು ಪ್ರಿಯಾಂಕನ ಮದ್ವೆ ಆಗೈತೆ ದೂರ ಆದೇವಿ. ಮತ್ತ ಆ ಕರಿಮರಿ ಮಾಸ್ತರ ಜಾಲ್ಯಾ ಕಂಟ್ಯಾಗ ಹುಟ್ಟದವ, ಆಕಿನ ಕರ್ಕೊಂಡು ಒಯ್ದು ಮನ್ಯಾಗ ಇಟ್ಕೊಂಡನು ಓಯಪ್ಪ.
ನಿನ್ನ ಅವನ ಹಡಸಿ ಮಗನ, ನೀ ಹೇಳದ್ರ ಎಲ್ಲಿ ಕೇಳ್ತೀವೋ? ಆಕಿನ್ ಇನ್ನ ಮದಿ ಆಗಿಲ್ಲ ಅಂದನ. ನಿನ್ನ ಅವನ ಯಾರೇ ಮದಿ ಆಗಲಾರ್ದ ಹಡದ್ರ ಕೇಳಿದಿ. ನಿನ್ನ ಅವನ ನಾವ್ ಏನಾರ ಸಲ್ಡ್ ಬಿಟ್ಟೇವಂದ್ರ ಆ ಮಾಸ್ತರ್ ಇಲ್ಲಿ ನಾಟಕ ಬಿಡಿಸಿ ಮಡ್ಡಿಗೆ ಹೋಯ್ತಾನ ಪೈಲ.
ದೋಸ್ತ, ಆ ಮಾಸ್ತರ ಮಡ್ಡಿ ಒಯ್ಯಾಕಿತ್ತ ಮೊದಲ ನಾವು ಮಠದ ಓಣಿ ಕಡೆ ತಗೊಂಡು ಹೋಗೋಣ ಆಕಿಗೆ.
ಹಾ, ಹೇಳಂಗ. ಅದ್ ಹೆಂಗ್ಲಿ?
ದೋಸ್ತ, ತೋಯಿ ಹಾಳಿನ ಬರೀ ಒಂದು ಲವ್ ಲೆಟರ್.
ಅಲ್ಲ ಮಗನ, ಕಿಸೆದಾಗ ಪೇನ್ ಇಟ್ಟಿದಿ, ಹಾಳಿ ಇಟ್ಟಿದಿ. ಯಾರೇ ಬಂದ್ ಏನಾರ ಬರಿ ಅಂದ್ರ ಹಾಳೆಗೆ ಏನ್ ಮಾಡ್ತಿ?
ನಿಮ್ಮಂತವ್ರು ಇರ್ತಾರಲ್ಲ, ಸಾಲಿ ಕೈ ಬಿಟ್ಟು ಕತ್ತಿ ಕೈಲಿಕ್ ಹೋದವ್ರು, ಅಂತವ್ರ ಕೈಲಿ ಬಯಸ್ತೀನಿ.
ನಿನ್ನವನ ಟೀಕ ಟೀಕ ಹೇಳ ನೀ.
ಏ ಬರಿಯಲೇ.
हे हरि राम कृष्ण जगन्नाथ प्रेमानंद, ये क्या हुआ?
ಹಾ, ಹೇಳ.
ದೋಸ್ತ, ಮತ್ತ ಕನ್ನಡದೊಳಗೆ ಬರಿತೇನ್ ಇಂಗ್ಲೀಷ್ನೊಳಗೆ ಬರಿತಿ?
ಹಾ. ದೋಸ್ತ, ಅಕ್ಕೇರೆ ಸಿನಿಮಾ ನಟಿ ಅದಾಳ.
ಹಾ.
ಅಂತರ ಈ ಕಡೆ ಈ ಕಡೆ ನಾಟಕ ಬೇರೆ ಮಾಡ್ಲಕತ್ತಾಳ, ಕಿವಿಗ್ ಸುದ್ದಿ ಬಂದದ. ಇಂಗ್ಲಿಷ್ ಪಿಕ್ಚರ್ ಬಿ ನೋಡ್ತಾಳ ಆಕಿ.
ಬರೀ ದೋಸ್ತ ಹಂಗಾದ್ರ.
ಆಕಿ ಇಂಗ್ಲಿಷ್ದಾಗೆ ಬರೇಮಿ.
ಬರೀ ದೋಸ್ತ ಹಂಗಾದ್ರ.
ಹಾ, ಹೇಳ ಹಂಗಾರ.
ಮ್ಯಾಗ ತಾರೀಖ್ ಹಾಕು.
ದೋಸ್ತ, ಎಲ್ಲಾ ಬರೀದ್ ಖರೆ, ಈ ತಾರೀಖ್ ಇಂಗ್ಲಿಷ್ನಾಗ ಹೆಂಗ ಹಾಕೋದು?
ಅಲ್ಲ ನೀನ್ ಅವನ ನೀ ಬಿ ಅರ್ಧಂಬರ್ಧನೆ ಕಾಣಿಸ್ತಿ ಮಗನ. ಅಲ್ಲಲ್ಲೇ ಮಗನ, MA BA ಸಾಲಿ ಕಲ್ತಿದ ಹೇಳ್ತಿ. ನಿನಗ ಸಾಲಿ ಕಲ್ತ ಮಾಸ್ತರ್ ಯಾರು? ಆ ಸತ್ಯನ ಹತ್ರ ಗಿತ್ರ ಹೋಗಿದೇನು? ಆ ಮಗ ಹುಡುಗರಿಗೆ ಸಾಲಿ ಕಲ್ತ, ಇದು ಹುಡುಗರಿಗೆ ಸಾಲಿ ಕಲ್ಸಲ್ಲ, ಬರೇ ಹುಡುಗಿಯರಿದ್ರೆ ಸಾಲಿ ಕಲ್ಸ ಮಗ ಅವ.
ಹಾ.
ಬಹುತೇಕ ನಿನಗ ಅದಕ್ಕೆ ಇಂಗ್ಲೀಷ್ನ ಬರ್ಲಕ್ ಬರ್ಲಾಗ್ಯದ.
ಹಾ.
ಅದೊಂದು ಕನ್ನಡದ ಬರೀ ನಡಿತೈತಿ ದೋಸ್ತ.
ಹಾ, ಬರ್ದ ಹೇಳ ಮುಂದ.
ಮ್ಯಾಗ ಲವ್ ಲೆಟರ್ ಅಂತ ಬರೀ.
ಹಾ, ಬರ್ದ love letter.
I love you ಅಂತ ಬರೀ.
ಹಾ, ಬರ್ದ ದಮ್ಮ ಒಂದೇ. ಹಾ, ಬರ್ದ.
ಓ ನನ್ನ ಗೆಳತಿ, ಹಗಲು ರಾತ್ರಿ ನಿಂದೇ ಚಿಂತೆ ಅಂತ ಬರೀ.
ಎಟ್ ಮಬ್ ಸುಳ್ಮಿಗ ಅದನ್ರಿ. ನವನ ಪೈಲ ಇಂಗ್ಲೀಷ್ ಹೇಳ್ತಾನ, ಈಗ ಮತ್ತೆ ಕನ್ನಡ ಹೇಳ್ತಾನ್ರಿ. ನವನ ಹೇಳು.
ಅಲ್ಲಲ್ಲಿ ದೋಸ್ತ, ಲವ್ ಲೆಟರ್ ಒಂದ್ ಭಾಷೆದಾಗ ಬರೆದ್ರೆ ಮಜಾ ಇರೋದಿಲ್ಲ.
ಹಾ. ಹಾ.
ಕನ್ನಡ, ಹಿಂದಿ, ತೆಲುಗು, ತಮಿಳ ಇವೆಲ್ಲ ಮಿಕ್ಸ್ ಮಾಡಿ ಬರ್ದೇವು ಅಂದ್ರ ಆ ಲವ್ ಲೆಟರ್ಕ ಮಜಾನೇ ಬೇರೆ ಇರ್ತೈತಿ.
ಹಾ. ಹಾ.
ಮತ್ತ ಚಲೋ ಹಿಂದಿದಾಗ ಒಂದು ಬರಿ, ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಬರಿ.
ನಾವು ಒಯ್ದು ನಿಂದು ದೋಸ್ತ, ಅದು ಹಿಂದಿ ಪಿಕ್ಚರ್ ಹೆಸರದ ಅದೋರೆ ಅರವಾದ ಇಲ್ಲಿ ನಿನಗ.
ಲೇ ಬರೆಯಲೇ ಮಬ್ಬ ಸುಳಿ ಮಗನ, ಪ್ಯಾನ್ ನಂದು ಹಾಳಿ ನಂದು, ನಿಂದು ಬರ್ಯಾಕ ಏನ್ ಗಂಟು ಹೋಗ್ತೈತಿ ಮಗನ?
ಇವ ನೋಡ್ರಿ ಮಬು ಸುಳಿ ಮಗ ಆತನ್ರಿ, ಇವ ಶಾಣ್ಯ ಸುಳಿ ಮಗ ನನಗ. ನಾವುನ ನೀ ಶಾಣ್ಯ ಸುಳಿ ಮಗ ಆದ್ರ ನನ್ನ ಕೈಲಿ ಅದಕ್ಕೆ ಲವ್ ಲೆಟರ್ ಬರ್ಸ್ತಿದಿ? ಹ್ಞೂ ಹ್ಞೂ, ನಂದೇನ ಗಂಟು ಹೋಗೋದದ, ಹೇಳ ಮುಂದ.
ಈ ಹೃದಯ ನಿನಗಾಗಿ, ನಾನು ನಿನ್ನನ್ನು ಪ್ರೀತಿಸ್ತೇನೆ, ನೀನು ನನ್ನನ್ನು ಪ್ರೀತಿಸು.
ಹೊಯ್ಕೋರಿಯಪ್ಪ ಇವನ್ ಮುಂದೆ ಕೂತು. ಒಂದ್ ತಿಂಗಳಾಯ್ತು ಹೇಳ್ತೀರಿ ಬೈಟೆಕ್ದಾಗ. ಮಗನ, ಅದು ಪ್ರೀತಿ ಸುತ್ತೇನೆ ಅಲ್ಲ, ಪ್ರೀತಿ ಸುತ್ತಿನೇ ಅದ.
ಕಟಣಿ ಹುಟ್ಟು ಸುಳಿ ಮಗನ, ನಿನ್ ಕಿವಿ ಕಿವುಡಾದ್ರ ನಾ ಏನ್ ಮಾಡ್ಲಿ? ನಾ ಹೇಳೋದೇ ಪ್ರೀತಿಸ್ತೇನೆ ಅಂತ ಹೇಳಿ.
ನಿನ್ನ ಅವನ ನೀ ಐರೋಡಿಗಾಗ ಅರಣಿ ಹೊಟ್ಟೆ ಹುಟ್ಟು ಸುಳಿ ಮಗ ಇದ್ದಿ. ಹೇಳು, ಮುಂದೆ ಹೇಳು.
ಅದ್ರ ತೆಳಗ ದೋಸ್ತ ಇಂಗ್ಲಿಷ್ನ ನನ್ನ ಹೆಸರು ಬರ್ದು ಇಂಗ್ಲಿಷ್ನ ಸಹಿ ಮಾಡಿಬಿಡು.
ತಗೋ ಇದು. ನೋಡ್ರಿ, ಇವ ಎಂತ ಹರಾಮ್ಕೋರ್ ಅದನಂತೀನಿ. ಪೈಲ ಪ್ರವೇಶದಾಗ ಏನಂದನ, ಎರಡು ಮಂದಿ ಪಾರ್ಟ್ನರ್ ಅಂದನ. ಈಗಿದ್ರ ಒಂದ್ ಒಬ್ಬೊಂದ್ ಹೆಸರು ಅಂತಾನ. ಎಂತ ಮಾದ್ರ ಚೋದೈತ್ರಿ ಇದು.
ಏ ದೋಸ್ತ, ಸಿಟ್ಟಿ ಬರಬೇಡ, ನೀ ಏನ ಸಣ್ಣವಿದಿ, ಆದ್ರ ನಿನ್ಗೆ ಏನು ಭಾಳ ತಿಳಿದಿಲ್ಲ.
ಹಾ. ಹಾ.
ಮೊದಲು ನಾವು ಅಕ್ಕಿನ ಬಳಿ ಒಳಗೆ ಹಾಕೋಬೇಕು.
ಹಾ.
ಮುಂದ ಇದ್ದೇ ಇರ್ತದಲ್ಲ ಇಬ್ರು ಮಂದಿ, ನೀ ಒಂದ್ ರಾತ್ರಿ ನಾ ಒಂದ್ ರಾತ್ರಿ 50-50 ಆಗೋನು.
ದೋಸ್ತ, ನೀ ಒಂದ್ ರಾತ್ರಿ ನಾ ಒಂದ್ ರಾತ್ರಿ ಏನ್ ಮಾಡೋದು?
ದೋಸ್ತ, ನಮ್ಮ ಊರಾಗ 2 ದಿವಸ ನಾಟಕ ಇಟ್ರ ಒಂದ್ ರಾತ್ರಿ ನೀ ಒಂದ್ ರಾತ್ರಿ ನಾ.
ಹಾ. ಹಾ, ಠೀಕ.
ಬಾರ.
ಪ್ಯಾರ್ಗೆ ಆಗಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗಬಿಟ್ಟತೆ ಜಾನ್ಗೆ.
ಏ ಹೋಗ್ಬಿಟ್ಟೈತೆ ನಮ್ಗೆ, ಜಾನ್ಗೆ ಹೋಗ್ಬಿಟ್ಟೈತೆ. ಖಾನ ಪೀನ ಏನು ಇಲ್ಲ ನಮ್ದುಕೆ, ಜಿಂದಗಿನೇ ಹಾಳಾಗೊಂಟೈತೆ.
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನ್ಗೀನ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿ ಪ್ಯಾರ್ಗೆ ಆಗ್ಬಿಟ್ಟತೆ.
ಏ ಗೆಳತಿ, ನೀ ಹಿಂದಿ ಹಾಡಿದ್ರ ನಾ ಇಲ್ಲಿ ಬಂಜಾರ ಕಲ್ತಿದ.
ಹಾಡಂದ್ರ?
ಪೋಸ್ ದೇನಿಚ ಫೋನ್ ನಂಬರ್ ಮಾಗಿಚ, ಪೋಸ್ ದೇನಿಚ ಫೋನ್ ನಂಬರ್ ಮಾಗಿಚ, ತಾರೋ ಮಾಜಿ ಲವರ್, ತಾರೋ ಮಾಜಿ ಲವರ್ ರಾತ್ ಭರ್ ಮೆಸೇಜ್ ಕಿದೀಚ, ತಾರೋ ಮಾಜಿ ಲವರ್ ರಾತ್ ಭರ್ ಮೆಸೇಜ ಕಿದೀಚ. छोरी नाचे ना गोरी नाचे, छोरी नाचे ना गोरी नाचे, आजो छमक छमक हवे छमक छमक आवे छमक छमक डीजे पे ना गोरी नाचे, आवे छमक छमक डीजे पे ना गोरी नाचे.
ಮಾಮ, ಹಂಗಾರ ನಾನು ಅದ ಹಂಗ ಜಡಸ್ತೀನಿ ಕೇಳೀಗ.
ಹಾ, ಹೇಳಂಗ.
ತಸ ಜೀವ ಅಂತ ಜೀವ ಗುಟ್ಟ ಮಳ್ಳ,
तुझ्या
तसा प्रीतीचे वाढते कळ, तुझ तोंडात तोंड माझी मिळ, हे बघून दुश्मनी जळ, वर ढगाल लागले कळ, पाणी टिम टिम गळा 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 गळा. ಮಾಮ, ನಿನ್ನ ಗೋಡ್ಯಾಗ ಜಡದಿನ ನಳ, ಕೆಳಗ ಹನಿ ಹನಿ ಬೀಳ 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 ಬೀಳ.
डोकं फिरलया पोरीची, डोकं फिरलया, डोकं फिरलया पोरीचे, डोकं फिरलया, हाताला धरलया म्हणते लगीन ठरलया, हाताला धरलया म्हणते लगीन ठरलया.
ಮಡ್ಡಿಗೆ ಬರಗಿಡ್ಡಿ ನಂದೈತಿ ಕುರಿ ದೊಡ್ಡಿ, ಮಡ್ಡಗ ಸಿಕ್ಕೈತಿ ಬಾಳ ಬಾರಿ ದುದನಿಯ ಪಡ್ಡಿ, ಮಡ್ಡಗ ಸಿಕ್ಕೈತಿ ಬಾಳ ಬಾರಿ ದುದನಿಯ ಪಡ್ಡಿ. ಟಂಟಣ ವಾಜಲ ಮಟಣ ಸಿಜಲ, ಟಂಟಣ ವಾಜಲ ಮಟಣ ಸಿಜಲ, ಹಾಡನ ದುಃಖತಿಯ ದಾಡ ಸದನೆ ರಸ ರಸ ವಾಳ, ಹಾಡನ ದುಃಖತಿಯ ದಾಡ ಸದನೆ ರಸ ರಸ ವಾಳ.
ಹೌದಾ? ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹೆಂಗ ನೋಡಲಿ ನಿನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗು ನಾ ಹೆಂಗ ನೋಡಲಿ ನಿನ್ನ. ಹೌದಾ?
ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ, ನಮ್ಮನಿ ನಿಮ್ಮನಿ ಎದರ ಬದರ ನಿನ್ನ ಮ್ಯಾಲ ನೆದರ.
ಹೌದಾ?
ಹಾಡು.
ಹಾಡ್ಲನಾ?
ಹಾ.
ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಮಾಯ.
ನೆಲದ ಮ್ಯಾಗ ನೆಲದ ಮ್ಯಾಗ ಮಂಚ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಮಲ್ಲಯ್ಯನ ಜಾತ್ರ್ಯಾಗ, ಹೋಳ್ಯಾಗ ನೇಳತಿದ್ದಿ ಮೂರೊತ್ತು ರಾತ್ರ್ಯಾಗ.
ಹೌದಾ?
ದಿಲ್ ಕೆ ಬದಲೆ ಸನಂ ದರ್ದ ದಿಲ್ they ಚುಕೆ, ದಿಲ್ ಕೆ ಬದಲೆ ಸನಂ ದರ್ದ ದಿಲ್ they ಚುಕೆ, they ಚುಕೆ they ಚುಕೆ ತುಜೆ ದಿಯೇ they they ಚುಕೆ.
ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನನಗ ಮಾಡತಾನ ಟಾಟಾ. ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನನಗ ಮಾಡತಾನ ಟಾಟಾ.
ನೆಲದ ಮ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ದುನಿಯ ಪೋರಿ, ತೆಗಿಯತೈತಿ ನನ್ನ ಹೋರಿ, ತೆಗಿಯತೈತಿ ನನ್ನ ಹೋರಿ.
ನಾನು ಪ್ರಿಯಾಂಕಾ ಅಲ್ಲ, ನಾನು ಸಂಗೀತ.
ಮೇಡಮ, ಹಂಗಾದ್ರ ತೋರಿದನ ಲವ್ ಲೆಟರ್.
ಹೇಳ್ರಿ, ಏನದ್ರಿ?
ಲವ್ ಲೆಟರ್
ಯಾರು ಕೊಟ್ರಿ ಇದು?
ಓದ್ಲಿಕ್ ಬರ್ತದ ಇಲ್ಲ?
ಇಲ್ಲ ಬಾ, ಇಲ್ಲ ಬಾ,
ನಿನಗ್ ಓದ್ಲಿಕ್ ಬರ್ತದ ಇಲ್ಲ?
ಇಲ್ಲ ಬಾ ನೀವು ಸ್ವಲ್ಪ.
ನೀ ಓದಲ್ಲ ಬರ್ತಾರ, ಯಾರದ ಹೆಸರವ್ರು ಬರ್ತಾರ ಓದು.
ಶಿವ್ ಶಿವ್ ಅಂದ್ರೆ ಯಾರು?
ಇದ್ರಲ್ಲಿ ಶಿವ ಅಂದ್ರ ನಾನ ರೀ.
ಇಲ್ಲ ಬರ್ರಿ ಒಂದ್ ಸ್ವಲ್ಪ.
ಯಪ್ಪೋ ಏನ್ ಬಿರುಸ್ಬಿತ್ರಿ ಏಟಾ.
ಅಲ್ಲ ಲೇಶ್ವ್ಯಾ, ಆ ಲವ್ ಲೆಟರ್ದಾಗ ಹೆಸರು ನಿಂದ ಬರ್ದೇನ್ಲೇ ಮಗನ?
ಹ್ಞೂ ಲೇ ದೋಸ್ತ, ಇದು ನನಗ್ ಸಾಧ್ಯ ಮಾಡ್ಬೇಕಂತ ನಾ ಮಾಡ್ದ ಪ್ಲಾನ್ ನಾವು ನನಗೆ ಉಲ್ಟಾ ಬಿತ್ತು ಬಾ.
ಎಟ್ ಹರಾಮ್ ಕೊರೋದ ನೋಡ್ರಿ, ನಮಗ್ ಬರ್ಲಿಕ್ ಬರ್ಲ, ನೀ ಬರಿ ಅಂದ್ರ ಮಗ ನನ್ನ ಹೆಸರು ಬರ್ದು ಬಿಟ್ಟು ಅವನ ಹೆಸರು ಬಿಟ್ಟನ, ಅದಕ್ಕೆ ನಿನಗೆ ಏಟ್ ಬಿದ್ದ ಮಗನ. ಅಲ್ರಿ, ನಾ ಇವತ್ತು ಎದ್ದ ಯಾಳಿ ಎಂತ ಚಲೋ ಐತೆ ತಿನ್ರಿ. ಯಾಕಂದ್ರ ಆ ಮಗನಿ ಬೀಳು ಏಟ ನನಗೇನಾದ್ರೂ ಬಿದ್ದಿತ್ತಂದ್ರ ನನ್ ತಲ್ಯಾನ್ ದಿಮ್ಮೆ ಪೂರಾ ಇಳಿತಿತ್ ನೋಡ್ರಿ.
ಏ ದೋಸ್ತ, ಈಕಿನ ನಾವು ಒಂದ್ ಜರ ಏನಾರ ಸಲ್ಡ್ ಬಿಟ್ಟೆವಂದ್ರ ಈಕಿ ನಮಗ್ ಊರೇ ಬಿಡಿಸ್ತಾಳ ನೋಡು. ನೀನ ಪೈಲ ಮಡ್ಡಿ ಬಿಡಿಸ್ತಾಳ ದೋಸ್ತ.
ಮೈ ಈಗ ಹೆಂಗ್ ಮಾಡಮ್ ದೋಸ್ತ?
ಈಕಿನ ನಾವು ಸಲ್ಡ್ ಬಿಡೋದ್ ಬೇಡ.
ಅಲ್ರಿ
ಮತ್ತೇನೈತಿ ಚಾಲು ಮಾಡ್ಬಿಡೋದ್ ನಮ್ ಕಾಯಕ.
ಅಲ್ರಿ
ಈಕಿಂದ ಹೊರ್ದ್ಕೊಂಡ್ ಒಯ್ದು ಈ ಕಡೆ ಸಾತುಂಬಗಳು ಹೊಲ್ದಾಗ ಒಯ್ದೇವಲ್ಲ, ಆಳ್ಯಾಗ ತಿಳಿತ ಈಕಿ ನಾಟಕ ಏನಂತೇಳಿ.
ಅಲ್ರಿ, ಏನೋ ವಿಚಾರ ಮಾಡಕತ್ತೀರಲ್ಲ. ಅಲ್ಲ ಶಿವ್, ನಾ ಹೊಡೆದಿದ್ದೀನಿ ಭಾಳ ಬ್ಯಾನ್ ಆತೇನ?
ನೀನ್ ಅವನು ಕೇಳ್ತೀನ ಇಲ್ಲ, ಕೇಸ್ ಕೊಟ್ಟಂಗ ನನಗ.
ಆ ಮತ್ತ ಬ್ಯಾನಾಗಿಲ್ಲೇನ? ಅವ್ವಾ,
ನೀನ್ ಅವನು ಕೈಯಾರೆ ಕೈಯವ ಅವು ಕಬ್ಬಿಣ ರಾಡ್ ಆಗ್ಯಾವ. ಮತ್ ಕೇಳ್ತಾಳ ನಾ ಹೊಡೆದೆ ನೋವಾಯ್ತ ಅಂತ. ನೋಡ್ಕೋ.
ಇರ್ಲ್ಯಾಕ ಇರ್ಲ್ಯಾಕ, ನೋವು ಮಾಡ್ಕೊಳಕ್ ಹೋಗ್ಬೇಡ. ಅಲ್ಲ ಮಾಮ, ಡೈರೆಕ್ಟ್ ಆಗಿ ಹೇಳ್ಬಿತ್ತು I love you ಅಂತ.
ಹಾ
ಇಲ್ಲ ಲವ್ ಲೆಟರ್ ಕೊಟ್ರ ಏನ್ ಕೊಡ್ಲಾರ್ದ ಏನ್ ಬಿಡ್ತಾರೇನಾ? ಮಾಮ, ನನ್ನ ಮ್ಯಾಗ ನಿಮ್ ಮ್ಯಾಗ ಮನಸ್ಸೈತಿ ನಂದ.
ಅಯ್ಯೋ ನನ್ನ ಚಿನ್ನ,
ಇವ ನೋಡ್ರಿ ಮಗ ಬರೀ ಚಿನ್ನ ರನ್ನ ತಡ್ಕೋರೋ ಅಡ್ಸಿ ಮಗನ ತಡ್ಕೋ. ಆಕಿ ಎಲ್ಲಿ ಓಡ್ತಾಳ? ಆಕಿ ಎಲ್ಲಿ ಓಡಿ ಹೋಗುದಿಲ್ಲ. ಸಂಗು
ಹೇಳ ಮಂಗು, I love you too.
I love you. ಹಂಗಾದ್ರೆ ಗಿಲ್ಲಿ ಬೀಳಿ ಒಂದ್
ಏನ
ಹೊಡಿ ಮಸ್ತ್ರು.
ಗಿಚ್ಚ ಗಿಲಿ ಗಿಲಿ ಗಿಚ್ಚ ಗಿಲಿ ಗಿಲಿ.
ಏನ ಅಂದ್ರೆ ಬೀಳೆ
ಯಾಕಂದ್ರೆ ಇಲ್ಲೆಲ್ಲ ಕೂತು RCB ಫ್ಯಾನ್ಸರ್.
ಹೌದೇನಾ? ಇಲ್ಲ, ಏನಿದ್ರು ಚೆನ್ನೈ ಅದಾರ.
ಏ ಹುಡುಗಿ, ಮಣ ತೆಗೆದ RCB, cup ಹೊಡೆಯೋದು JCB.
ಸುಮ್ ಕುಂದ್ರಿ ನೀವು. ಹಂಗಾರ ನಾ ಇನ್ ಹೋಗ್ಲೇನಾ?
ಹಾ. ಹೋಗ್ತಕ್ಕ ಹೋತ್ ಹೋತ್ ಒಂದ್ ಗಾಡಿ ಸಲ.
ಹೋಗಿಲ್ಲೇನಾ?
ಹೋಗಿ. चाय में शक्कर नहीं तो पीने का क्या मजा है, ಕಾಮಿಡಿ में गाना नहीं तो ಕಾಮಿಡಿ को क्या मजा है.
ಹಂಗಾದ್ರ ಹೊಡಿ ಒಂಬತ್ತ.
ದುಗ್ನಿಯ ಪೋರಿ.